ಎಲ್ರಿಗೂ ನಮಸ್ಕಾರ, welcome back to my channel. ಇದು ಗುರುವಾರದ ವ್ಲಾಗ್. ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆಯೇ ತುಂಬ ದಿನದಿಂದ ಒಂದು ವಸ್ತುನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮಧ್ಯಾಹ್ನ ಸಾಂಬಾರಿಗೆ ಅಂತ ಹೇಳಿ ತರಕಾರಿ ಸಾಂಬಾರನ್ನ ಮಾಡಿದ್ದೆ, ಆ ರೆಸಿಪಿನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಶ್ರೀನಿಕಾಗೆ 10 ಡೇಸಿಂದ ರಜೆ ಇತ್ತು, ಕ್ರಿಸ್ಮಸ್ ಹಾಲಿಡೇಸ್ ಇತ್ತು. ಇವತ್ತಿಂದ ಅವಳು ಕೂಡ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಬೆಳಿಗ್ಗೆ ಪಾಪ 6:30ಗೆ ಅವಳನ್ನ ಎದ್ದೊಳಿಸ್ಬೇಕು. ತುಂಬ ಚಳಿ ಬೇರೆ, ನಮಗೆ ಎದ್ದೊಳೋದಕ್ಕಾಗಲ್ಲ. ಪಾಪ ತುಂಬ ಹಿಂಸೆಯಿಂದ ಎದ್ದೊಳ್ತಾಳೆ. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ 9:30ಗೆ ಹೋಗ್ತಾಯಿದ್ವಿ. ಎಷ್ಟು ಮಲ್ಕೊಳ್ಳೋದು 8:30ವರೆಗೂ ಮಲ್ಕೋತಿದ್ವಿ. ಜಸ್ಟ್ 1 ಅವರಲ್ಲಿ ಊಟ ಎಲ್ಲ ತಿಂದ್ಕೊಂಡು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ಆದರೆ ಈಗಿನ ಮಕ್ಕಳಿಗೆ ಬೆಳಿಗ್ಗೆ ಎದ್ದೊಳೋದೇ ಒಂದು ಕಷ್ಟ ಪಾಪ. ಅಷ್ಟು ಬೇಗ ಎದ್ದು ರೆಡಿ ಮಾಡಿ ಕಳಿಸ್ಬೇಕಾಗತ್ತೆ. ಅವಳಿಗೆ ಅಂತ ಹೇಳಿಬಿಟ್ಟು ರೊಟ್ಟಿನ ಮಾಡಿದ್ದೆ, ಹಾಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿಬಿಟ್ಟು ಆ್ಯಪಲ್ನ ಕೊಟ್ಟಿದ್ದೆ. ಅಂದರೆ ಪ್ರತಿದಿನ vlogs ಲ್ಲಿ ಅವಳಿಗೆ ಏನು ತಿಂಡಿನ ಬ್ರೇಕ್ಫಾಸ್ಟನ್ನು ಮಾಡಿಕೊಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳಿಬಿಟ್ಟು. ಪ್ರತಿದಿನ ಯಾವುದಾದ್ರೂ ಅಂದರೆ ಕಿಡ್ಸ್ ಲಂಚ್ ಬಾಕ್ಸ್ಗೆ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಪ್ಲ್ಯಾನ್ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ. ಹಾಗೆಯೇ ರಾತ್ರಿ ತೊಳೆದಿಟ್ಟಂತಹ ಪಾತ್ರೆಗಳೆಲ್ಲ ಹಾಗೇ ಇತ್ತು, ಅದನ್ನು ಕೂಡ ಎಲ್ಲನೂ ಕೂಡ ಕಬೋರ್ಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಜೊತೆಗೆ ಅವಳಿಗೆ ತಿಂಡಿ ಮಾಡಿ ಕೊಟ್ಟು ಕಳ್ಸಾದ್ಮೇಲೆ ನಾವು ರೊಟ್ಟಿನೇ ತಿನ್ನಲಿಲ್ಲ. ಅಂದರೆ ಅಮ್ಮ ಸ್ವಲ್ಪ akki thari uppittu ಮಾಡು ಅಂತ ಹೇಳಿದರು. ಒಂದು 3 ಡೇಸ್ ಹಿಂದೆಯೇ ಅಕ್ಕಿನ ತೊಳೆದು ಒಣಗಾಕಿಟ್ಟಿದ್ದೆ. ಮನೇಲೇ ನೆರಳಲ್ಲೇ ಒಣಗಿಸ್ತೀವಿ. ನೆಕ್ಸ್ಟ್ ಟೈಮ್ ಏನಾದ್ರೂ ತೊಳೆದಾಕ್ದಾಗ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವ ರೀತಿ ಅದನ್ನು ಒಣಗಿಸಿ ನಾವು ಅದರಲ್ಲಿ ಅಕ್ಕಿ ಹಿಟ್ಟಾಗಿರ್ಬೋದು ಅಥವಾ ಅಕ್ಕಿ ತರಿ ಆಗಿರ್ಬೋದು ಯಾವ ರೀತಿ ಮಾಡ್ಕೊಳ್ತೀವಿ ಅಂತ. ಈಗ ಫಸ್ಟಿಗೆ akki thari uppittu ಮಾಡೋದಕ್ಕೆ ನೆರಳಲ್ಲೇ ನೆನೆಸಿಟ್ಟಿರುವಂತಹ ಅಕ್ಕಿನ ತೊಗೊಂಡು ಈ ರೀತಿ ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಸ್ವಲ್ಪ ತರಿ ತರಿ ಆಗೋವರೆಗೂ ಪುಡಿ ಮಾಡ್ಕೊಳ್ತೀನಿ. ಅಂತಂದರೆ ಈ ರಾಗಿ ಕಲ್ಲು ಬರುತ್ತಲ್ಲ, ಅದರಲ್ಲಿ ಬೀಸ್ಕೊತೀವಿ ತುಂಬ ಜಾಸ್ತಿನ. ಅಂದರೆ ಅರ್ಜೆಂಟಿಗೆ ಮಾಡ್ಕೋಬೇಕಾದ್ರೆ ಈ ರೀತಿ ಮಿಕ್ಸಿಲೇ ಕೂಡ ಪೌಡರ್ ಮಾಡ್ಕೋಬೋದು. ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಮಾಮೂಲಿ ಅಕ್ಕಿ ತರಿ ಯಾವ ಥರ ಬರುತ್ತೆ ಅದೇ ರೀತಿ ಪುಡಿ ಆಗೋವರೆಗೂ ಅದನ್ನು ಮಿಕ್ಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಮಾಡಿಬಿಟ್ರೆ ಅದೇನು ಮಾಡುತ್ತೆ, ಪೌಡರ್ ಥರ ಆಗಿಬಿಡುತ್ತೆ. ತುಂಬ ಪದೇ ಪದೇ ನೋಡ್ಕೊಂಡು ನೋಡಿಕೊಂಡು ಅದನ್ನು ಎಷ್ಟು ಬೇಕಾಗುತ್ತೆ ಅಷ್ಟು ತಿರುಗಿಸ್ಕೊಂಡು ಇದನ್ನು ಚೆನ್ನಾಗಿ ಪೌಡರ್ ಮಾಡಿಕೊಂಡ್ರೆ, ಪೌಡರ್ ಅಂದರೆ ಅಕ್ಕಿ ತರಿ ಎಷ್ಟಾದರೆ ಸಾಕಾಗುತ್ತೆ. ಅಷ್ಟನ್ನು ಮಾಡ್ಕೊಂಡಾದಮೇಲೆ ಇಲ್ಲಿ ಜರಡಿ ಇಟ್ಕೊಳ್ತಾ ಇದ್ದೀನಿ. ನಾವು ಎಷ್ಟೇ ತರಿ ತರಿಯಾಗಿದ್ರೂ ಕೂಡ ಪರ್ಫೆಕ್ಟಾಗಿ ಮಾಡ್ತೀವಿ ಅಂದ್ರೂ ಕೂಡ ಸ್ವಲ್ಪನಾದರೂ ಅದರಲ್ಲಿ ಅಕ್ಕಿ ಹಿಟ್ಟಿನ ಥರ ಪೌಡರ್ ಬಂದೇ ಬರುತ್ತೆ. ಅದನ್ನೇ ಇಲ್ಲಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಎರಡು ಕೂಡ ಬೇರೆ ಬೇರೆ ಆಗಿದೆ.
akki thari jote ಈ ಪೌಡರ್ ಥರ ಇದ್ದರೆ ಉಪ್ಪಿಟ್ಟು ಚೆನ್ನಾಗಾಗಲ್ಲ, ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ರಾಗಿ ಕಲ್ಲಲ್ಲಿ ಬೀಸೋ ರೀತಿಯೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಪೌಡರ್ ಇದೆಯಲ್ಲ, ಇದನ್ನು ಮನೇಲಿ ಏನಾದರೂ ಅಕ್ಕಿ ಹಿಟ್ಟಿರುತ್ತಲ್ಲ ಅದರೊಳಗಡೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಉಪ್ಪಿಟ್ಟನ್ನು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅದಕ್ಕೆ ಬೇಕಾಗಿರುವಂತಹ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ ಎಲ್ಲನೂ ಕೂಡ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ರಿಡ್ಜಲ್ಲಿ ಇರುವಂತಹ ಹಸಿಮೆಣ್ಸಿಕಾಯಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ನೀರಲ್ಲಿ ಸ್ವಲ್ಪ ಹೊತ್ತು ಒಂದು 5ರಿಂದ 10 ನಿಮಿಷಗಳ ಕಾಲ ನೆನೆಯೋಕೆ ಇಡ್ತೀನಿ. ಏಕೆಂದರೆ ಅದು ರೂಮ್ ಟೆಂಪ್ರೇಚರ್ಗೆ ಬರೋದ್ರಿಂದ ಡೈರೆಕ್ಟಾಗಿ ಫ್ರಿಡ್ಜಿಂದ ತೆಗೆದು ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಅದರಿಂದ ಅಡುಗೆ ಮಾಡೋದೊಂದು ಹಾಫ್ ಆನ್ ಅವರ್ ಅಂತ ಅಂದಾಗಲೇ ಈ ರೀತಿ ತೆಗೆದಿಟ್ಬಿಟ್ಟು ನೀರಲ್ಲಿ ನೆನೆಯಾಕಿಟ್ಬಿಟ್ಟು ಅದಾದಮೇಲೆ ನಾನು ಕೂಡ ಕಟ್ ಮಾಡ್ಕೊಳ್ತೀನಿ. ಈರುಳ್ಳಿ ಆಗಿರ್ಬೋದು, ಹಾಗೆಯೇ ಟೊಮೊಟೊ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಎಲ್ಲನೂ ಕೂಡ ಇದಕ್ಕೆ ಏನೇನು ಬೇಕಾಗುತ್ತೆ ಅದೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತೀನಿ. ನಾರ್ಮಲಾಗಿ ರವೆ ಉಪ್ಪಿಟ್ಟನ್ನು ಮಾಡ್ತೀವಿ ಅಲ್ವಾ, ನಾವು akki thari uppittu ಮಾಡೋದ್ರಿಂದ ಇನ್ನೂ ತುಂಬಾ ರುಚಿ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಕೂಡ. ಹಾಗೆಯೇ ಮನೇಲಿ ಈಸಿಯಾಗಿ ಅಥವಾ ರವೆ ಇಲ್ಲ ಅಂದಾಗ ಈ ರೀತಿ ಅಕ್ಕಿ ಇದ್ದಾಗ ಈ ರೀತಿ ಅಂದರೆ ತೊಳೆದು ಹಾರಾಕಿರ್ತೀವಲ್ಲ, ಆ ಅಕ್ಕಿ ಇದ್ದಾಗ ಈ ರೀತಿ ಮಿಕ್ಸಿಲೇ ಮಾಡಿಕೊಂಡು ಬೇಗನೆ ಮಾಡ್ಕೋಬೋದು. ನಮ್ಮನೇಲಂತೂ ರವೆ ಉಪ್ಪಿಟ್ಟಿಗಿಂತ akki thari uppittu ಅಂದರೆ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಿಂದ ಆಲ್ಮೋಸ್ಟ್ ಜಾಸ್ತಿ akki thari uppitನ್ನು ಮಾಡ್ತೀವಿ ಮನೇಲಿ. ಈಗ ಇದಕ್ಕೆ ಬೇಕಾಗಿರೋಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಟೊಮೊಟೊ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆನ ಬಿಸಿಗಿಟ್ಟು ನಾನೇನು ಅಕ್ಕಿ ತರಿ ಮಾಡ್ಕೊಂಡಿದ್ದೆ ಅದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಅಕ್ಕಿ ತರಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಅದೇ ಪಾತ್ರೆಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ ಕಾಳು, ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಹಸಿಮೆಣ್ಸಿಕಾಯಿ ಆಗಿರ್ಬೋದು, ಕರ್ಬೇವಿನ ಸೊಪ್ಪು ಆಗಿರ್ಬೋದು ಹಾಕಿ ಈಗ ಇದಕ್ಕೆ ತೊಗರಿ ಕಾಳನ್ನು ಹಾಕ್ತಾಯಿದ್ದೀನಿ. ತೊಗರಿ ಕಾಳು ಸೀಸನ್ ಕೂಡ ಮುಗ್ದೋಗ್ತಾ ಇದೆ. ಒಂದು ಸ್ವಲ್ಪ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಇಷ್ಟೇ ಇಷ್ಟಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯೋವರೆಗೂ. ಅದಾದಮೇಲೆ ಕಟ್ ಮಾಡಿರುವಂತಹ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಸ್ಮ್ಯಾಶ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಈಗ ನೋಡ್ತಾ ಇರ್ಬೋದು ಟೊಮೊಟೊ ಎಲ್ಲ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅಂತ. ಈ ಟೈಮಲ್ಲಿ ಇದಕ್ಕೆ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ತೊಗರಿ ಕಾಳು ಹಾಕಿದ್ದೀನಿ ಅಲ್ವಾ, ಬಿಸಿನೀರು ಹಾಕಿದ್ರೆ ಬೇಗನೆ ಬೇಯುತ್ತೆ ಅನ್ನೋ ಕಾರಣಕ್ಕೆ ಬಿಸಿನೀರನ್ನು ಕಾಯಿಸಿ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಅದು ಕುದಿಯೋವರೆಗೂ ಬಿಡ್ತೀನಿ. ಅಲ್ಲಿವರೆಗೂ ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿನ ಹಾಕಿ ಈಗ ನೀಟಾಗಿ ಇದನ್ನು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅಕ್ಕಿ ತರಿನ ಹುರಿದು ಅದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀವಿ. ಅಕ್ಕಿ ತರಿ ಎಲ್ಲ ನೀಟಾಗಿ ಉಬ್ಬಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಫುಲ್ ಸಾಫ್ಟಾಗಿ ಮೆದುವಾಗಿ ಚೆನ್ನಾಗಿ ಬಂದಿರುತ್ತೆ. ಬಿಸಿ ಬಿಸಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮೇಲುಗಡೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಬೆಳಗ್ಗೆ ತಿಂಡಿ ಎಲ್ಲನೂ ಕೂಡ ಮುಗಿಸ್ಕೊಂಡು ಹಾಗೆಯೇ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಸಾಂಬಾರನ್ನು ಕೂಡ ಮಾಡಿಟ್ಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ತರಕಾರಿ ಸಾಂಬಾರಿಗೆ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಬೀನೀಸು, ಹಾಗೆಯೇ ಕ್ಯಾರೆಟ್, ಗೆಡ್ಡೆಕೋಸು ಮತ್ತು ದಪ್ಪ ಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ಫ್ರಿಡ್ಜಿಂದ ತೆಗೆದಿಟ್ಟಿದ್ದೆ ಬೆಳಿಗ್ಗೆನೇ ತಿಂಡಿ ಮಾಡಬೇಕಾದ್ರೇ. ಅಂದರೆ ಬೆಳಿಗ್ಗೆ ಗೊತ್ತಾಗುತ್ತಲ್ವ ಮಧ್ಯಾಹ್ನ ಏನು ಸಾಂಬಾರು ಮಾಡ್ಬೋದು ಅಂತ ಬೆಳಿಗ್ಗೆನೇ ಪ್ಲ್ಯಾನ್ ಮಾಡಿರ್ತೀವಲ್ವ, ಅದರಿಂದ ಬೆಳಿಗ್ಗೆನೇ ತರಕಾರಿ ಎಲ್ಲನೂ ಕೂಡ ತೆಗೆದಿಟ್ಟಿದ್ದೆ. ಈಗ ಇದಕ್ಕೆ ಬೀನ್ಸನ್ನು ಸಣ್ಣದಾಗಿ ಈ ರೀತಿ ಉದ್ದುದಾಗಿ ಕಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಗೆಡ್ಡೆಕೋಸು ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು ಎಲ್ಲನೂ ಕೂಡ ಸಿಪ್ಪೆನ ತೆಗೆದು ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲೇ ಕಟ್ ಮಾಡ್ಕೊಳ್ತೀನಿ. ಅಂದರೆ ತರಕಾರಿನ ನಾನು ಬೀನಿಸ್ ನಾರ್ಮಲಾಗಿ ಒಂದೇ ಥರ ಹಾಕ್ಬೋದು. ಈ ಕ್ಯಾರೆಟನ್ನು ಮಾತ್ರ ಒಂದೊಂದು ಸಲ ರೌಂಡ್ ಶೇಪಲ್ಲಿ ಆಗಿರ್ಬೋದು ಅಥವಾ ಉದ್ದುದ್ದಾಗಿ, ಇಲ್ಲಾಂದರೆ ಈ ರೀತಿ ಬಾಕ್ಸ್ ಟೈಪಲ್ಲಿ ಕೂಡ ಕಟ್ ಮಾಡ್ಕೊಳ್ತೀನಿ. ಅಂದರೆ ತರಕಾರಿ ಸಾಂಬಾರುಗಳಲ್ಲಿ ಸ್ವಲ್ಪ ದೊಡ್ಡದಾಗಿದ್ದರೆ ಸಾಂಬಾರಲ್ಲಿ ತರಕಾರಿ ಚೆನ್ನಾಗಿರುತ್ತೆ. ಅದರಿಂದ ಆಲ್ಮೋಸ್ಟು ತರಕಾರಿ ಸಾಂಬಾರು ಮಾಡಬೇಕಾದ್ರೆ ತರಕಾರಿಗಳೆಲ್ಲನೂ ಕೂಡ ಅಷ್ಟೇ ಸ್ವಲ್ಪ ಸೈಜಲ್ಲಿ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ಈಗ ನೋಡ್ತಾ ಇರ್ಬೋದು ಈ ಥರ ಈ ಸೈಜಲ್ಲಿ ನಾನು ಎಲ್ಲ ತರಕಾರಿಗಳನ್ನು ಕೂಡ ಕಟ್ ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟು ಅದಾದಮೇಲೆ ನೀಟಾಗಿ ತೊಳೆದು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಬೌಲಷ್ಟು ಬೇಳೆಕಾಳನ್ನು ಹಾಕ್ತಾಯಿದ್ದೀನಿ. ಅಂದರೆ ಮನೇಲೇ ಮಾಡಿರುವಂತಹ ಬೇಳೆಕಾಳು, ತೊಗರಿಕಾಳನ್ನ ಬೆಳೆದು ಬೇಳೆ ಮಾಡಿ ಇಟ್ಕೊಳ್ತೀವಿ ನಾವು. ಈಗ ಇದಕ್ಕೆ ಒಂದು 3ರಿಂದ 4 ಗ್ಲಾಸಷ್ಟು ನೀರನ್ನು ಹಾಕಿ ಕುಕ್ಕರ್ನ ಕೂಗೋಕಿಡ್ತಾ ಇದ್ದೀನಿ. ಇದಕ್ಕೆ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ 2 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 3 ಟೊಮೊಟೊ, ಜೊತೆಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಜೊತೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ತರಕಾರಿ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಸ್ವಲ್ಪ ನೀರನ್ನು ಹಾಕಿ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಈ ಕಡೆ ಮಸಾಲೆನ ರುಬ್ಬಿದ್ದಾಗಿದೆ. ಹಾಗೆಯೇ ಕುಕ್ಕರ್ ಕೂಡ ವಿಷಲ್ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಮೇಲ್ಗಡೆ ಸ್ವಲ್ಪ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಅಕಸ್ಮಾತ್ ಸ್ಟವ್ ಮೇಲೆ ಏನಾದ್ರು ಬೇಯ್ತಾ ಇದ್ದರೆ ಅಷ್ಟರಲ್ಲಿ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಕುಕ್ಕರ್ ವಿಷಲ್ ತಣ್ಣಗಾಗಿತ್ತು, ಅದನ್ನು ಒಂದು ಪಾತ್ರೆಗೆ ಬೇರೆ ಪಾತ್ರೆಗೆ ಹಾಕ್ಕೊಂಡು ಈಗ ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಅದರೊಳಗಡೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಸಾಂಬಾರು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಇವಾಗ ಕುದೀತಿರೋಂಥ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಾಸ್ಟಿಗೆ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಚೆನ್ನಾಗಿ ಸೈಡಲ್ಲಿ ಬೇಯಬೇಕಾದ್ರೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಇಂಗು, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಗೆಯೇ ಕರಿಬೇವಿನ ಸೊಪ್ಪನ್ನ ಹಾಕಿ ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ತುಂಬಾ ಕ್ವಿಕ್ಕಾಗಿ ಹಾಗೆಯೇ ತುಂಬಾ ಟೇಸ್ಟಿಯಾಗಿರುವಂತಹ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಬಿಟ್ರಂತೂ ಇನ್ನೂ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹಾಗೆಯೇ ಅಡುಗೆ ಎಲ್ಲ ಆದಮೇಲೆ ಅಲ್ಲೇ ಕಿಚನ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಪಾತ್ರೆ ಇತ್ತು ಸ್ವಲ್ಪ, ಅದನ್ನು ಕೂಡ ತೊಳೆದು ಊಟನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ನಾನು ಆಗಲೇ ಹೇಳ್ದಾಗೆ ನಿಮಗೆ ತುಂಬ ದಿನದಿಂದ ಒಂದು ವಸ್ತುನ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಆಗ್ತಾನೇ ಇರಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ಹೊರಗಡೆ ಶಾಪಲ್ಲಿ ಕೂಡ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಆಗ್ತಾನೇ ಇರಲಿಲ್ಲ. ಕೊನೆಗೂ ಇವತ್ತು ಬಂತು ಸಂಜೆ.
ನೋಡಿದ ತಕ್ಷಣ ನಿಮಗೂ ಗೊತ್ತಾಯಿತು ಅನಿಸುತ್ತೆ, ಅದು ಬಂದು ringlight. ತುಂಬ ದಿನದಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ನಾನು ಕುಕ್ಕಿಂಗ್ vlogs ಮಾಡಬೇಕಾದ್ರೆ ನಮ್ಮ ಮನೇಲಿ ವಿಂಡೋ ತುಂಬ ಚೆನ್ನಾಗಿ ದೊಡ್ಡದಾಗಿದೆ, ಅಡುಗೆ ಮನೇಲಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನೈಟ್ ಟೈಮ್ ಏನಾದರೂ ಅಡುಗೆ ಮಾಡಬೇಕಾದ್ರೆ ಅಷ್ಟು ಲೈಟು ಕರೆಕ್ಟಾಗಿ ರೆಸಿಪಿ ಎಲ್ಲ ಚೆನ್ನಾಗಿ ಅಟ್ರ್ಯಾಕ್ಷನ್ ಆಗಿ ಕಾಣಿಸ್ತಾ ಇರಲಿಲ್ಲ. ಅಥವಾ ಬೇರೆ ಕಡೆ ಏನಾದರೂ ಶೂಟ್ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಬೆಳಕು ಕಾಣಿಸ್ತಾ ಇರಲಿಲ್ಲ. ನೈಟ್ ಟೈಮ್ ಅಷ್ಟೇ, ಬೆಳಗಿನ ಟೈಮಲ್ಲಂತೂ ನಮ್ಮ ಮನೆ ತುಂಬ ಚೆನ್ನಾಗಿ ಬೆಳಕು ಬರುತ್ತೆ. ಅದರಿಂದ ನೈಟ್ ಟೈಮಲ್ಲಿ ಯೂಸ್ ಮಾಡೋದಕ್ಕೆ ನನಗೆ ringlight ಬೇಕಿತ್ತು. ಅದರಿಂದ ತುಂಬ ದಿನದಿಂದ ತೊಗೋಬೇಕು ಅಂತ ಅಂದ್ಕೊಂಡು ಆಗ್ತಾನೇ ಇರಲಿಲ್ಲ. ಕೊನೆಗೂ ತೊಗೊಂಡೆ. ಅರೌಂಡ್ ಇದು ಒಂದು 900 ಆಯಿತು ಅಂತ ಅನಿಸುತ್ತೆ. ನಿಮ್ಗೇನಾದರೂ ಈ ringlight ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಈ ರಿಂಗ್ ಲೈಟಲ್ಲಿ 3 ಥರ ಕಲರ್ ಲೈಟ್ ಬರುತ್ತೆ. ಒಂದು ವೈಟು, ಆರೆಂಜು, ಅದಕ್ಕಿಂತ ಸ್ವಲ್ಪ ಕಲರ್ ಡಿಮ್ ಇರೋದು. ಹಾಗೆಯೇ ಬ್ರೈಟ್ನೆಸ್ನ ನಾವು ಜಾಸ್ತಿನೂ ಕೂಡ ಮಾಡ್ಕೋಬೋದು, ಹಾಗೆ ಕಡಿಮೆನೂ ಕೂಡ ಮಾಡ್ಕೋಬೋದು, ನಮ್ಗೆ ಯಾವ ರೀತಿ ಬೇಕಾಗುತ್ತೆ ಆ ರೀತಿ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಅಕಸ್ಮಾತ್ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೇಗಿದೆ ಅಂತ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.